ವೀಣಾ, ನಿನಗೆ ಈ ಮನೆ ಹೊಸದು, ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನೀನೇ ಎಲ್ಲರ ಹತ್ರನೂ ಅನುಸರಿಸ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು, ತಿಳಿತಾ?
ಹಾಂ, ಸರಿ, ಆಯಿತು, ಹಾಗೆ ಮಾಡ್ತೀನಿ.
ವೀಣಾ, ಮೊದಲೆಲ್ಲಾದರೂ ಕೆಲಸ ಮಾಡ್ತಾ ಇದ್ದ ನೀನು ಮದುವೆಗಿಂತ ಮುಂಚೆ? ಏನಾದರೂ ಎಕ್ಸ್ಪೀರಿಯನ್ಸ್ ಇದೆಯಾ ನಿನಗೆ?
ಇಲ್ಲ, ನಂದು ಡಿಗ್ರಿ ಈಗ ತಾನೇ ಆಯಿತು. ಡಿಗ್ರಿ ಮುಗಿತಾ ಇದ್ದಂಗೆ ಮದುವೆ ಮಾಡಿಬಿಟ್ರು. ನಾನು ಒಂದೆರಡು ವರ್ಷ ಎಲ್ಲಾದರೂ ಕೆಲಸಕ್ಕೆ ಹೋಗಿ ನನ್ನ ತಂದೆ ತಾಯಿಗೆ ಸಹಾಯ ಮಾಡಬೇಕು ಅಂದ್ಕೊಂಡಿದ್ದೆ. ಮನೆ ಪರಿಸ್ಥಿತಿನೂ ಸ್ವಲ್ಪ ಸುಧಾರಿಸ್ತಿತ್ತು. ಅಷ್ಟರಲ್ಲಿ ನಿಮ್ಮ ಸಂಬಂಧ ಬಂತು. ಅದಕ್ಕೆ ಅಪ್ಪ ಈಗಲೇ ಮದುವೆ ಮಾಡಿಬಿಡೋಣ ಅಂದ್ಬಿಟ್ಟು ಮದುವೆ ಮಾಡಿಬಿಟ್ರು.
ಹೌದಾ? ಈಗಲೇ ನಾನು ಡಿಗ್ರಿ ಮುಗ್ದಿರೋದು ನಿಂದು? ನನಗೆ ಗೊತ್ತೇ ಇರಲಿಲ್ಲ ಈ ವಿಷಯ. ಡಿಗ್ರಿ ಓದಿದ್ದಾಳೆ ಅಂತ ಹೇಳಿದ್ರು, ಬಟ್ ಇವಾಗ ಜಸ್ಟ್ ಇವಾಗ ಫಿನಿಶ್ ಮಾಡಿದ್ಯಾ ನೀನು ಅಂತ ನನಗೆ ಗೊತ್ತಾಗಲಿಲ್ಲ ನೋಡು. ಹೋಗಲಿ ಬಿಡು, ಕಂಕಣ ಬಲ ಕೂಡ ಬಂದಾಗ ಯಾರೂ ತಪ್ಸೋಕ್ಕಾಗಲ್ಲ. ಒಳ್ಳೇದಾಯಿತು. ನಿನ್ನ ಮದುವೆ ಆಗೋಕ್ಕೆ ನನಗೂ ತುಂಬ ಇಷ್ಟ ಆಯಿತು.
ನನಗೂ ಈ ಮದುವೆಯಿಂದ ತುಂಬ ಸಂತೋಷ ಆಗಿದೆ. ನಾನು ನಿಮ್ಮನ್ನು ತುಂಬ ಇಷ್ಟಪಡ್ತೀನಿ.
ವೀಣಾ, ನಿನಗೆ ಏನು ಇಷ್ಟ?
ಏನಿಷ್ಟ ಅಂದರೆ ನಾನು ಏನು ಹೇಳಲಿ? ಇದು ಒಳ್ಳೆ ಕತೆ ಆಯ್ತಲ್ಲ. ನೀವು ಸಡನ್ನಾಗಿ ಈ ಥರ ಎಲ್ಲ ಕೇಳಿದ್ರೆ ನಾನು ಏನಂತ ಹೇಳೋಕ್ಕಾಗತ್ತೆ? ನನಗೆ ಬುಕ್ಸ್ ಓದೋದು ಅಂದರೆ ತುಂಬ ಇಷ್ಟ. ನನ್ನ ಫ್ರೆಂಡ್ಸ್ ಜೊತೆ ಅಲ್ಲಿ ಇಲ್ಲಿ ಹೋಗಿ ಬರೋದಂದರೆ ಅದನ್ನು ತುಂಬ ಇಷ್ಟ ನನಗೆ. ಅಷ್ಟೇ, ಅದು ಬಿಟ್ಟು ಬೇರೆ ಏನಿಲ್ಲ ನನಗೆ.
ಹೌದಾ, ಸರಿ. ನನ್ನ ರೂಮಲ್ಲಿ ಬುಕ್ಸ್ ಎಲ್ಲ ತುಂಬ ಇದೆ. ನನಗೂ ಬುಕ್ಸ್ ಓದೋದು ಅಂದರೆ ತುಂಬ ಇಷ್ಟ. ನಿನಗೇನಾದರೂ ಬೇಜಾರು ಅನಿಸಿದ್ರೆ ಅದನ್ನು ತೊಗೊಂಡು ಓದು, ಆಯಿತಾ? ಮತ್ತು ಈ ಮನೇಲಿ ನಮ್ಮಪ್ಪ ನಮ್ಮಮ್ಮ ಇಬ್ಬರೇ ಇರೋದು, ವಯಸ್ಸಾದವರು ಅಂತ. ನಮ್ಮ ಅಜ್ಜಿ ಇದ್ದಾರೆ, ಅವರು ನಮ್ಮಮ್ಮ ಇದ್ದಾರಲ್ಲ, ಅವರ ತಮ್ಮನ ಮನೆಗೆ ಹೋಗಿದ್ದಾರೆ. ಇನ್ನೇನೊಂದು ಸ್ವಲ್ಪ ದಿನ ಅವರು ಬರ್ತಾರೆ, ಆವಾಗ ನಾನು ನಿನಗೆ ಅವ್ರಿಗೆ ಪರಿಚಯ ಮಾಡಿಕೊಡ್ತೀನಿ. ಅವ್ರಿಗೆ ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ನಮ್ಮ ಮದುವೆಗೆ ಬರೋಕ್ಕಾಗಿಲ್ಲ ಅಷ್ಟೇ.
ಹೌದಾ, ಸರಿ ಆಯಿತು.
ಓಹೋ, ಪರವಾಗಿಲ್ಲ, ಹುಡುಗಿ ತುಂಬ ಜೋರಿದ್ದಾಳೆ ಅನ್ಸುತ್ತೆ. ಆಗಲೇ ಇಬ್ರು ಒಬ್ರಿಗೊಬ್ರು ಬಿಟ್ಟಿರೋಕ್ಕಾಗಲ್ಲ ಅನ್ನೋಷ್ಟು ಹಚ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ. ಅದನ್ನ ತಡಿಯೋಕೆ ಅಲ್ವಾ ನಾನಿರೋದು. ನೋಡೋಣ ಎಷ್ಟು ದಿನ ಹಿಂಗೆ ಅಂಟ್ಕೊಂಡಿರ್ತೀರಾ ಅಂತ.
ಮತ್ತು ನೀವು ಇಷ್ಟು ದಿನ ಲೀವ್ ಹಾಕಿದ್ದೀರಾ ಕೆಲಸಕ್ಕೆ? ನಮ್ದು ಈಗ ತಾನೇ ಮದುವೆ ಆಗಿದೆ. ಒಂದು ನಾಲ್ಕೈದು ದಿನ ನನ್ನ ಜೊತೆನೇ ಇರಿಯಲ್ಲ ನೀವು? ಈಗಲೇ ಏನು ಆಫೀಸ್ಗೆ ಹೋಗೋದು ಬೇಡ ಅನಿಸುತ್ತೆ. ನಾನು ಒಬ್ಬಳೇ ಆಗೋಗ್ಬಿಡ್ತೀನಿ. ನನಗಿನ್ನ ಈ ಮನೆ ಹೊಸ್ತು, ಇನ್ನೂ ಯಾರೂ ಅಷ್ಟು ಪರಿಚಯ ಇಲ್ಲ. ನಾನು ಎಲ್ಲರ ಹತ್ರ ಹೊಂದಾಣಿಕೆ ಆಗಬೇಕಲ್ವಾ? ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ನೀವೇನಂತೀರಾ? ಲೀವ್ ಕೊಡ್ತಾರಾ ನಿಮಗೆ ಆಫೀಸಲ್ಲಿ?
ಇಲ್ಲ ವೀಣಾ, ಲೀವ್ ಕೊಡೋದು ಡೌಟ್ ಅನಿಸುತ್ತೆ. ನಾನು ಮದುವೆಗೆ ಅಂದ್ಬಿಟ್ಟು ಒಂದು 3 ದಿನ ರಜೆ ಹಾಕಿದ್ದೀನಿ ಅಷ್ಟೇ. ಯಾಕಂದರೆ ಆಫೀಸಲ್ಲಿ ತುಂಬ ಕೆಲಸ ಇದೆ ನನಗೆ. ಈಗ ಸಡನ್ನಾಗಿ ಬೇಕು ಲೀವು ಅಂದರೆ ಅದು ತುಂಬ ಕಷ್ಟ ಆಗುತ್ತೆ ನನಗೆ. ಬೇರೆ ಕ್ಲೈಂಟ್ಸ್ ಎಲ್ಲ ಕಾಲ್ ಮಾಡ್ತಾ ಇರ್ತಾರಲ್ವ, ಅದಕ್ಕೆ ನಾನು ತುಂಬ ಬ್ಯುಸಿ ಇರ್ತೀನಿ. ಅದಕ್ಕೆ ಒಂದು 3 ದಿನ ಲೀವ್ ಸಿಕ್ಕಿದೆ, ಅದರಲ್ಲಿ ಇವತ್ತೊಂದು ದಿನ ಹಾಗೇ ಹೋಯಿತು. ಇನ್ನೊಂದು 2 ದಿನ ಮನೇಲಿರ್ತೀನಿ ಅಷ್ಟೇ.
ಅಯ್ಯೋ, ಹೌದಾ? ಅಂದರೆ ಒಂದು ನಾಲ್ಕೈದು ದಿನನೂ ನನ್ನ ಜೊತೆ ಇರಲ್ವಾ ನೀವು? ಇಷ್ಟು ಬೇಗ ಆಫೀಸ್ಗೆ ಹೋಗ್ಬೇಕಾ? ಇಲ್ಲಿಂದ ನಿಮ್ಮ ಆಫೀಸ್ಗೆ ಎಷ್ಟು ದೂರ ಇದೆ? ತುಂಬ ದೂರ ಓಡಾಡಬೇಕು ಅನಿಸುತ್ತೆ ಅಲ್ವಾ ನೀವು?
ಹೌದು ವೀಣಾ, ಇಲ್ಲಿಂದ ಒಂದು 30 ಕಿಲೋಮೀಟ್ರು ದೂರ ಇದೆ ಮನೆಗೂ ಆಫೀಸ್ಗೂ. ಅದಕ್ಕೆ ನಾನು ಅಮ್ಮನಿಗೆ ಹೇಳ್ತಾ ಇದ್ದೆ, ನಾನು ಅಲ್ಲೇ ಎಲ್ಲಾದರೂ ರೂಮ್ ಮಾಡ್ಕೊಂಡಿರ್ತೀನಮ್ಮ ಅಂತ. ಆದರೆ ಈ ಅಮ್ಮನೇ ಬಿಟ್ಟಿಲ್ಲ. ಅಲ್ಲಿ ಇಲ್ಲಿ ಎಲ್ಲ ಯಾಕೆ ಇಷ್ಟು ದೊಡ್ಡ ಮನೆ ಇಟ್ಕೊಂಡು ನಾವಿಬ್ಬರೇ ಇರೋದಕ್ಕೆ ಇರೋದು, ನೀನು ಇಲ್ಲೇ ಇರು, ಇಲ್ಲಿಂದನೇ ಓಡಾಡು, ಇಲ್ಲಾಂದರೆ ಆ ಕೆಲಸನೇ ಬಿಟ್ಬಿಡು, ನಮ್ಗೆ ಆ ಕೆಲಸನೇ ಬೇಡ, ಇಲ್ಲೇ ಯಾವುದಾದ್ರೂ ಜಮೀನ್ದು ಲೆಕ್ಕಪತ್ರ ನೋಡ್ಕೊಂಡಿರು ಅಂತ ಹೇಳ್ತಾರೆ. ಆದರೆ ನಾನು ಓದಿರೋದಕ್ಕೂ ನಾನು ಮಾಡೋ ಕೆಲಸಕ್ಕೂ ಇದೇ ಇಲ್ವಲ್ಲ. ಅದಕ್ಕೆ ಈಗಲೇ ಏನು ಮುಂದೆ ನೋಡ್ಕೊಳ್ಳೋಣ ಅದೆಲ್ಲ ಅಂದ್ಬಿಟ್ಟು ಈಗ ಸದ್ಯಕ್ಕೆ ಕೆಲಸಕ್ಕೆ ಹೋಗೋಣ ಅಂದ್ಬಿಟ್ಟು ನನಗೆ ಕಷ್ಟ ಆದರೂ ಓಡಾಡ್ಕೊಂಡು ಮಾಡ್ತಾಯಿದ್ದೀನಿ ನೋಡು.
ಹಾಗಾ? ಮತ್ತು ಇಲ್ಲಿ ಹತ್ರದಲ್ಲಿ ಎಲ್ಲೂ ಬೇರೆ ಕಂಪ್ನಿಗಳಿಲ್ವಾ? ನೀವು ಅಲ್ಲಿ ಟ್ರೈ ಮಾಡ್ಬೋದಾಗಿತ್ತಲ್ವಾ ಜಾಬ್ಗೆ?
ಇಲ್ಲ ವೀಣಾ, ಇಲ್ಲಿ ಹತ್ತಿರದಲ್ಲಿ ಅಂಥ ಕಂಪ್ನಿಗಳು ಯಾವೂ ಇಲ್ಲ. ಎಲ್ಲ ಸಣ್ಣ ಸಣ್ಣ ಫ್ಯಾಕ್ಟ್ರಿಗಳು ಅದು ಇದು ಇದೆ. ನನಗೆ ಹೊಂದಾಣಿಕೆ ಆಗುವಂಥ ಕೆಲಸ ಇಲ್ಲಿ ಯಾವುದೂ ಇಲ್ಲ. ಅದಕ್ಕೆ ನಾನು ಅಲ್ಲಿ ಹೋಗ್ತಾ ಇದ್ದೀನಿ.
ಅಲ್ಲ, ಇವರಿಬ್ರು ಎಷ್ಟು ಗಾಢವಾಗಿ ಮಾತಾಡ್ತಾ ಇದಾರೆ ಅಂದ್ರೆ ನಾನು ಬಂದಿದ್ದು ಗೊತ್ತಿದೆಯೋ ಇಲ್ವೋ ಅನ್ನೋ ಥರ ಇದ್ದಾರೆ. ನಾನಿಷ್ಟು ಮುಂದೆನೇ ನಿಂತ್ಕೊಂಡಿದ್ದೀನಿ, ಇವ್ರ ಕಣ್ಣಿಗೆ ನಾನು ಕಾಣ್ತಾನೆ ಇಲ್ವಾ? ಇಲ್ಲ ಬೇಕು ಅಂತ ನಾನು ನೋಡದೆ ಇರೋ ಥರ ಮಾತಾಡ್ತಾ ಇದ್ದಾರಾ? ಇರ್ಲಿ ಇರ್ಲಿ, ನೋಡ್ಕೊಂತೀನಿ ಇವ್ರನ್ನ. ವೀಣಾ, ಯಾಕಮ್ಮ ಸಪ್ಪ ಕೂತಿದ್ಯಾ? ಏನಾಯ್ತು, ಯಾಕೊಂಥರ ಇದೆಯಲ್ಲ? ಏ ಸಾಗರ್, ಏನಾದರೂ ಹೇಳ್ದೇನ ನೀನು ಅವಳಿಗೆ? ಅವಳಿಗೆ ಏನಾದರೂ ಬೇಜಾರು ಮಾಡ್ದ ನೀನು? ಯಾಕೆ ಸಪ್ಪಗಿದ್ದಾಳೆ ಅವಳು?
ಏ ಇಲ್ಲ ಅಕ್ಕ, ಆ ಥರ ಎಲ್ಲ ಏನಿಲ್ಲ. ಹೀಗೆ ಸುಮ್ಮನೆ ಇಬ್ಬರು ಕೂತಿದ್ವಲ್ಲ, ಮಾತಾಡ್ತಾ ಇದ್ರೆ ಅಷ್ಟೇ. ಹೀಗೆ ಆಫೀಸ್ಗೆ ಹೋಗೋ ವಿಷಯ ಅದು ಇದು ಇರುತ್ತಲ್ಲ, ಅದನ್ನು ಹೇಳ್ತಾ ಇದ್ದೆ ಅಷ್ಟೇ. ಮತ್ತು ಮನೇಲಿ ಎಲ್ಲರ ಜೊತೆ ಹೊಂದಾಣಿಕೆ ಆಗಿರು ಅಂತ ಹೇಳ್ತಾ ಇದ್ದೆ ಅಷ್ಟೇ, ಬೇರೇನಿಲ್ಲ. ಬೇಜಾರೆಲ್ಲ ಏನಿಲ್ಲ, ಸುಮ್ಮನೆ ಇದ್ದಾಳೆ ಅಷ್ಟೇ ನೆನೆ. ಅಲ್ವಾ ವೀಣಾ?
ಹೌದೌದು, ಇವ್ರು ಹೇಳ್ತಾ ಇರೋದೇ ನಿಜ. ಈಗ ಸುಮ್ಮನೆ ಕೂತಿದ್ವರಲ್ಲ, ಅದಕ್ಕೆ ಮಾತಾಡ್ತಾ ಇದ್ರೆ ಅಷ್ಟೇ. ಬೇಜಾರೆಲ್ಲ ಏನಿಲ್ಲ, ನಾನು ಚೆನ್ನಾಗೇ ಇದ್ದೀನಿ. ನೀವು ಬಂದಿದ್ದೇ ಗೊತ್ತಾಗಿಲ್ಲ, ಸಾರಿ, ನಾನು ಗಮನಿಸಲಿಲ್ಲ ನಿಮ್ಮನ್ನ. ಹೇಳಿ.
ಏನು ಗಮನಿಸ್ಲಿಲ್ವಂತೆ, ಇದನ್ನ ನಾನು ನಂಬಬೇಕು. ಬಲೆ ಕಿಲಾಡಿ ಇದ್ದಾಳೆ ಇವಳು. ಅಷ್ಟೊತ್ತಿಂದ ಇವ್ರ ಕಣ್ಮುಂದೆನೆ ಒಳ್ಳೆ ಗುಂಪಲ್ಲಿ ನಿಂತಿದ್ದೀನಿ. ಇಬ್ರು ಮಾತಾಡೋದ್ರಲ್ಲಿ ಮೈ ಮರೆತು ಹೋಗಿದ್ದಾರೆ. ಅಲ್ಲ, ಮದುವೆ ಆಗಿನ 2 ದಿನನೂ ಆಗಲಿಲ್ಲ, ಆಗಲೇ ಹಿಂಗೆ ಒಬ್ರನ್ನೊಬ್ರು ಬಿಟ್ಟಿರೋಕ್ಕಾಗದೇ ಇರೋಷ್ಟು ಇದು ಪ್ರೀತಿ ಇವ್ರಿಗೆ ಉಕ್ಕಿ ಬಂದ್ಬಿಟ್ಟಿದೆ. ನೋಡ್ಕೊಂತೀನಿ ಎಷ್ಟು ದಿನ ಇರುತ್ತೆ ಈ ಪ್ರೀತಿ ಅಂತ.
ಅಕ್ಕ, ಏನಾದರೂ ಹೇಳಬೇಕಿತ್ತಾ?
ಏನಿಲ್ಲ ಕಣೋ, ಹೀಗೆ ಸುಮ್ಮನೆ ಬಂದೆ. ವೀಣಾ ಹೊಸದಾಗಿ ನಮ್ಮ ಮನೆಗೆ ಬಂದಿದ್ದಾಳಲ್ವಾ, ಒಬ್ಬಳೇ ಇರ್ತಾಳೆ, ಅದಕ್ಕೆ ಅವಳಿಗೇನಾದ್ರೂ ಬೇಕಾಗಿತ್ತೇನೋ ಅಂದ್ಬಿಟ್ಟು ಕೇಳೋಣ ಅಂತ ಬಂದೆ ಅಷ್ಟೇ. ಇಲ್ಲಿ ನೋಡಿದ್ರೆ ಇಬ್ರು ಮಾತಾಡ್ತಾ ಇರಲ್ಲ, ನಾನು ಬಂದಿದ್ದು ತೊಂದರೆ ಆಯಿತು ಅನ್ಸುತ್ತೆ ನಿಮಗೆ. ಸರಿ, ನಾನು ಆಮೇಲೆ ಬರ್ತೀನಿ ಬಿಡು. ಹಾಂ.
ಅಯ್ಯೋ ಹಾಗೇನಿಲ್ಲ, ನಾವು ಈಗ ಸುಮ್ಮನೆ ಮಾತಾಡ್ತಾ ಇದ್ರೆ ಅಷ್ಟೇ, ನಿಮ್ಮಿಂದ ಏನು ತೊಂದರೆ ಅಂಥದ್ದೇನೂ ಇಲ್ಲ. ನೀವು ಹೇಳಿ.
ವೀಣಾ, ನೀನು ಅಕ್ಕ ಹತ್ರ ಮಾತಾಡ್ತಿರೋ, ನಾನೊಂದು 10 ನಿಮಿಷ ಬಂದೆ. ನನಗೊಂದು ಫೋನ್ ಮಾಡೋದಿದೆ, ಒಂದು ಮೀಟಿಂಗ್ ಇದೆ, ನಾನು ಅರ್ಜೆಂಟಾಗಿ ಅದನ್ನು ಅಟೆಂಡ್ ಮಾಡಬೇಕು. ಒಂದು 15 ನಿಮಿಷ ಆಗುತ್ತೆ. ನೀನು ಮಾತಾಡ್ತಾ ಇರಿ, ನಾನು ಆದಷ್ಟು ಬೇಗ ಮುಗಿಸ್ಬಿಟ್ಟು ಬರ್ತೀನಿ. ಹಾಂ.
ಹಾಂ ಹಾಂ ನಾನು ನೋಡ್ಕೊತೀನಿ ಸಾಗರ್, ನೀನು ಹೋಗು, ನಿನ್ನ ಕೆಲಸ ಏನಿದೆಯೋ ಅದನ್ನು ಮುಗಿಸ್ಕೊ ಹೋಗು.
ಸರಿ ಅಕ್ಕ, ಆಯಿತು. ತುಂಬ thanks ಅಕ್ಕ.
ಇದೇ ಟೈಮ್ಗೆ ಅಲ್ವಾ ನಾನು ಕಾಯ್ತಾ ಇದ್ದಿದ್ದು. ಹೋಗು ಹೋಗು, ನಿನ್ನ ಕೆಲಸ ಏನಿದೆಯೋ ಅದನ್ನು ಮಾಡ್ಕೊ, ನನ್ನ ಕೆಲಸ ಏನಿದೆಯೋ ಅದನ್ನು ನಾನು ಚೆನ್ನಾಗಿ ಮಾಡ್ತೀನಿ. <laughs>
ಅರೆ ಕಲ್ಪನಾ, ನೀನೇನಿಲ್ಲಿ? ನಾನೇನೋ ನೀನು ಮಲಗಿದ್ಯಾ ಅನ್ಕೊಂಡಿದ್ದೆ, ತಲೆನೋವು ಅಂತ ಹೇಳ್ತಾ ಇದ್ದೆ, ಇಲ್ಲೇನು ಮಾಡ್ತಾ ಇದೆಯಾ? ನಾನು ವೀಣಾ ಒಬ್ಳೇ ಇರ್ತಾಳೇನೋ ಮಾತಾಡ್ಸೋಣ ಅಂತ ಬಂದೆ. ಅವನೆಲ್ಲಿ ಸಾಗರು?
ಈ ಅಮ್ಮ ಬೇರೆ. ಇದೇ ಸರಿಯಾದ ಟೈಮು, ಇವಳಿಗೇನಾದ್ರೂ ತಲೆ ತುಂಬೋದು ಅಂತ ನಾನು ಬಂದರೆ ನನ್ನ ಹಿಂದೆನೇ ಈ ಅಮ್ಮ ಬೇರೆ ಬಂದ್ಬಿಟ್ಟಿದ್ದಾರೆ. ಛೇ,
ಏನೇ ಕಲ್ಪನಾ ಅದು ಗೊಣಗಾಡ್ಕೊಂಡು?
ಏ ಏನಿಲ್ಲಮ್ಮ, ಸಾಗರು ಏನು ಫೋನ್ ಮಾಡಬೇಕು ಅಂದ್ಬಿಟ್ಟು ಹೋದ. ಅದಕ್ಕೆ ವೀಣಾ ಒಬ್ಳೇ ಇದ್ಲಲ್ಲ, ಅದಕ್ಕೆ ಬೇಜಾರಾಗ್ತಾ ಇತ್ತು ನಾನು ಅವಳಿಗೆ ಅಂದ್ಬಿಟ್ಟು ಸುಮ್ಮನೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ ಹೇಳು.
ಹಂಗ ಫೋನ್ ಬಂತೇನೋ? ಸರಿ ಸರಿ, ಮಾಡಲಿ. ಪಾಪ ಅವನು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾನೆ. ಹ್ಞೂ ಹ್ಞೂ ವೀಣಾ, ಮನೆಯೆಲ್ಲ ನೋಡಿದ್ಯಮ್ಮ? ಹಾಂ ಅತ್ತೆ, ನೋಡಿದೆ ಅತ್ತೆ, ತುಂಬ ಚೆನ್ನಾಗಿದೆ ಮನೆ.
ಸುತ್ತ ಹತ್ತಳ್ಳಿಲಿ ಗೌಡ್ರ ಮನೆ ಅಂದರೆ ಹೆಸರುವಾಸಿ ನಮ್ಮ ಮನೆ. ಹಳೆ ಮನೆ ಆದ್ರೂ ಇವಾಗಿನ ಕಾಲಕ್ಕೆ ತಕ್ಕನಾಗಿ ಹೆಂಗೆ ಬೇಕೋ ಹಂಗೆ ಬದಲಾಯಿಸ್ಕೊಂಡಿದ್ದೀವಿ. ಎಲ್ಲ ಸೌಕರ್ಯನೂ ಇದೆ ನಮ್ಮ ಮನೇಲಿ. ನೀನು ಅಷ್ಟೇ, ಈ ಮನೇಲಿ ದೊಡ್ಡವರು ಚಿಕ್ಕವರು ಅಂತ ಬೆಲೆ ಕೊಟ್ಕೊಂಡು ಅನುಸರಿಸ್ಕೊಂಡು ಹೋಗಬೇಕು ವೀಣಾ.
ಸರಿ ಅತ್ತೆ, ಆಯಿತು, ಹಾಗೆ ಆಗಲಿ.
ನೋಡು ವೀಣಾ, ಈ ಮನೇಲಿ ಯಾರ್ಯಾರಿಗೆ ಏನೇನು ಬೇಕು ಅದನ್ನು ತಿಳ್ಕೊಂಡು ಈ ಮನೆಗೆ ಹೆಂಗೆ ಬೇಕೋ ಹಂಗೆ ಅನುಸರಿಸ್ಕೊಂಡು ಪದ್ಧತಿಗಳು ರೀತಿಗಳು ಏನೇನಿದೆಯೋ, ನಾವೇನೇನು ಆಚರಿಸ್ತೀವೋ ಅದನ್ನೆಲ್ಲ ನೀನು ತಿಳ್ಕೊಂಡು ಅದನ್ನೆಲ್ಲ ಅನುಸರಿಸ್ಕೊಂಡು ಹೋಗಬೇಕು ನೀನು. ಅರ್ಥ ಆಯ್ತಾ? ನನ್ನ ಮಗನಿಗೆ ನಿನಗಿಂತ ಚೆನ್ನಾಗಿರೋ ಮತ್ತು ನಿನಗಿಂತ ಜಾಸ್ತಿ ಓದಿರೋ ಹುಡುಗಿರೋ ಸಂಬಂಧಗಳು ತುಂಬ ಬಂತು. ನಾ ಅದನ್ನೆಲ್ಲ ಬೇಡ ಅಂದ್ಕೊಂಡು ನಿನ್ನನ್ನೇ ಒಪ್ಕೊಂಡು ನನ್ನ ಮಗನಿಗೆ ತಂದ್ಕೊಂಡಿದ್ದೀನಿ. ಅದನ್ನು ನೀನು ನೆನೆಸ್ಕೊಂಡು ಈ ಮನೆಗೆ ಹೆಂಗಿರಬೇಕು ಹಾಗೆ ನೀನು ಇರಬೇಕು. ಅರ್ಥ ಆಯ್ತಾ? ಈ ಮನೇಲಿ ಏನೇನು ಪದ್ಧತಿಗಳಿದೆಯೋ, ನಮ್ಮ ಆಚಾರ ವಿಚಾರ ಎಲ್ಲ ತಿಳ್ಕೊಂಡು ಅದರ ತಕ್ಕನಾಗಿ ನೀನು ನಡ್ಕೊಳ್ಬೇಕು.
ಸರಿ ಅತ್ತೆ, ಆಯಿತು, ನೀವು ಹೇಳ್ದಂಗೆ ಆಗಲಿ.
ಅದೇನಮ್ಮ ವೀಣಾ ಹತ್ರ ಆ ಥರ ಎಲ್ಲ ಮಾತಾಡ್ತಾ ಇದೆಯಾ? ಬಂದಿನ 2 ದಿನ ಆಗಿಲ್ಲ, ಮೊದಲನೇ ದಿನನೇ ಹಿಂಗೆಲ್ಲ ಅವಳಿಗೆ ಭಯಪಡಿಸಿದ್ರೆ ಹೆಂಗಮ್ಮ ನೀನು?
ಅದೇನೇ ಕಲ್ಪನಾ, ನನ್ನ ಸೊಸೆಗೆ ನಾನೆರಡು ಬುದ್ಧಿ ಮಾತು ಹೇಳೋದ್ರಲ್ಲಿ ತಪ್ಪೇನು? ಅತ್ತೆಗೆ ತಕ್ಕನಾಗಿರೋ ಸೊಸೆ ಅಂತ ನಾಲ್ಕು ಜನ ನಾಲ್ಕು ಮಾತಾಡಿದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ವೀಣಾ, ನಾನು ಹೇಳಿದ್ದೆಲ್ಲ ಅರ್ಥ ಆಯ್ತಾ ನಿಮಗೆ? ಅರ್ಥ ಆಯಿತು ಅತ್ತೆ, ನೀವು ಹೇಗೆ ಹೇಳ್ತೀರೋ ನಾನು ಹಾಗೆ ನಡ್ಕೊತೀನಿ.
ಇದೇನು ಕಲ್ಪನಾ, ಅತ್ತೆ ವೀಣಾನ ಹಿಂಗೆಲ್ಲ ಹೇಳ್ಬಿಟ್ಟು ಹೋದ್ರು? ನನಗಂತೂ ಯಾಕೋ ಸರಿ ಹೋಗಿಲ್ಲ.
ನೀವು ಹಾಗೆಲ್ಲ ಏನಿಲ್ಲ ಅಣ್ಣ, ಅವರು ಹೀಗೆ ಸುಮ್ಮನೆ ಒಂದೆರಡು ಮಾತು ಹೇಳ್ತಾ ಇದ್ರು ಅಷ್ಟೇ, ಅವ್ರೇನು ಅಂದಿಲ್ಲ ನನಗೆ.
ಇಲ್ಲಮ್ಮ, ನಿನಗೆ ಗೊತ್ತಾಗಲ್ಲ, ಸುಮ್ಮನಿರು. ಏ ಕಲ್ಪನಾ, ನೀನಾದರೂ ನಿಮ್ಮಮ್ಮನಿಗೆ ಹೇಳೋದು ಬೇಡವಾ? ಅಲ್ಲ, ನನ್ನ ತಂಗಿ ಮದುವೆ ಆಗಿ ಮೊದಲನೇ ದಿನ ಆಗಿದೆ ಇವತ್ತು. ಹಾಂ, ಇವತ್ತೇನೇ ನಿಮ್ಮಮ್ಮ ಅಷ್ಟೆಲ್ಲ ಜೋರು ಮಾಡಿದ್ರೆ ನನ್ನ ತಂಗಿ ಮನ್ಸಿಗೆ ನೋವಾಗಲ್ವಾ? ನೀನಾದರೂ ಸ್ವಲ್ಪ ಹೇಳು ನಿಮ್ಮಮ್ಮನಿಗೆ.
ಅಯ್ಯೋ, ಏನು ಮಾಡಿದ್ರಿ? ನಾನೇನು ಮಾಡೋಕ್ಕಾಗತ್ತೆ? ನಮ್ಮಮ್ಮ ಹಿಂಗೆಲ್ಲ ಮಾತಾಡ್ತಾರೆ ಅಂತ ನಿಮಗೂ ಗೊತ್ತಲ್ವಾ? ನಾವು ಮದುವೆ ಆದಾಗಿಂದನೂ ನೀವು ನೋಡ್ತಾನೆ ಇದ್ದೀರಲ್ವಾ ನಮ್ಮಮ್ಮನ ಬುದ್ಧಿ ಹೇಗೆ ಏನು ಅಂತ. ಅವ್ರು ಮಾತಾಡೋ ರೀತಿ ನೀತಿ ಎಲ್ಲ ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತಿದೆಯಲ್ವಾ? ಏನು ನನಗೆ ನಿಮ್ಮಂಥ ಒಳ್ಳೆ ಗಂಡ ಸಿಕ್ಕಿರೋದಕ್ಕೆ ಪರವಾಗಿಲ್ಲ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಅದೇ ಬೇರೆ ಯಾರಾದರೂ ಆಗಿದ್ರೆ ನನಗೆ ಏನು ಮಾಡೋದ್ರಿ? ನನ್ನ ಕತೆ ಏನಾಗಿರ್ತಾ ಇತ್ತು?
ಅಯ್ಯೋ, ನೀವು ಯಾಕೆ ಬೇಜಾರು ಮಾಡ್ಕೊತಾ ಇದ್ದೀರಾ? ಸುಮ್ಮನಿರಿ.
ನೀನೇನು ಯೋಚನೆ ಮಾಡಬೇಡ ವೀಣಾ, ಅಮ್ಮ ಈ ಥರ ಎಲ್ಲ ಹೇಳ್ಬಿಟ್ಟು ಹೋದ್ರು ಅಂತ. ನಿನ್ಗೆ ಯಾವಾಗ ಬೇಕಾದರೂ ನನ್ನ ಜೊತೆ ಏನು ಬೇಕಾದರೂ ಹಂಚ್ಕೊ. ನಾನು ನಿಮ್ಮ ಅಣ್ಣ, ನಿನ್ನ ಸಪೋರ್ಟ್ಗೆ ಇದ್ದೇ ಇರ್ತೀವಿ. ನೀನೇನು ಯೋಚನೆ ಮಾಡೋಕೆ ಹೋಗ್ಬೇಡ, ಆಯಿತಾ?
ತುಂಬ thanks ಅದಕ್ಕೆ, ನೀವು ಇಷ್ಟು ಹೇಳಿದ್ರಲ್ವಾ, ನನಗಷ್ಟೇ ಸಾಕು. ನಿಮಗೂ ತುಂಬ thanks ಅಣ್ಣ.
ನೋಡಮ್ಮ ವೀಣಾ, ನೀನೇನಕ್ಕೂ ತಲೆ ಕೆಡಿಸ್ಕೊಂಬೇಡ. ನಿನಗೇನಾದರೂ ಬೇಕು ಅಂದರೆ ನನ್ನನ್ನು ಕೇಳು. ನೀನು ಕೇಳೋಕ್ಕಿಂತ ಮುಂಚೆನೇ ಅದು ನಿನ್ನ ಹತ್ರ ಇರುತ್ತೆ. ಆ ಥರ ನಾನು ನೋಡ್ಕೊತೀನಿ ನಿನ್ನ. ನೀನು ಯಾವುದಕ್ಕೂ ಯೋಚನೆ ಮಾಡೋಕ್ಕೆ ಹೋಗ್ಬೇಡ, ಆಯಿತಾ?
ಸರಿ ಅಣ್ಣ, ಆಯಿತು, ಹಾಗೆ ಆಗಲಿ.
ರೀ, ನಮ್ಮ ಉಪಾಯ ಫಲ್ಸೋ ಟೈಮು ಹತ್ರ ಬರ್ತಾ ಇದೆ.
ಹೌದು ಕಲ್ಪನಾ, ನಾವೇನು ಅನ್ಕೊಂಡಿದ್ವೋ ಅದೇ ನಡೆಯೋಕೆ ಕಾಣ್ತಾ ಇದೆ. ಈ ಮನೇಲಿ ಏನಾದರೂ ಆಗಲಿ, ಇವರಿಬ್ಬರು ಅತ್ತೆ ಸೊಸೆ ಒಂದಾಗೋದಂತೂ ಆಗ್ಕೂಡ್ದು. ಅವ್ರೇನಾದರೂ ಒಂದಾದರೆ ನಮಗೆ ತೊಂದರೆ.
ಅದಾಗೋದು ಸಾಧ್ಯನೇ ಇಲ್ಲ ಬಿಡ್ರಿ, ನಾವಿದೀವಲ್ಲ ಅದನ್ನ ತಡೆಯೋದಕ್ಕೆ. <laughs> ನಾವೇನ್ ಅನ್ಕೊಂಡಿದೀವೋ ಅದನ್ನೇ ಆಗೋದು. ನೋಡ್ತಾ ಇರಿ, ನಮ್ಮಮ್ಮನೇ ಬಂದು ನೀವಿಬ್ರು ನಮ್ಮ ಮನೇಲೇ ಇರಿ ಅಂತ ಕೇಳ್ಕೋಬೇಕು. ಹಾಗೆ ಮಾಡಿಲ್ಲ ಅಂದ್ರೆ ಕೇಳಿ.
ಹೌದು ಕಲ್ಪನಾ, ನೀನು ತುಂಬ ಬುದ್ಧಿವಂತ ಇದೆಯಾ.